ಹಾಸನದಲ್ಲಿ Prajwal Revanna ಬೃಹತ್ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಒಂದು ಕಡೆಯಲ್ಲಿ ಮಂಡ್ಯದಲ್ಲಿ ನಾಮಪತ್ರವನ್ನ ಸಲ್ಲಿಸಿ ಕುಮಾರಸ್ವಾಮಿ ಸಮಾವೇಶದಲ್ಲಿ ಭಾಗಿಯಾಗಿದ್ರೆ, ಕೆಲವೇ ಕ್ಷಣದಲ್ಲಿ ಹಾಸನದಲ್ಲಿ Prajwal Revanna ನಾಮಪತ್ರವನ್ನ ಸಲ್ಲಿಸ್ತಾರೆ. ಮೊನ್ನೆ ಅಷ್ಟೇ ನಾಮಪತ್ರವನ್ನ ಸಲ್ಲಿಸಿದ್ರು, ಈಗ ಮತ್ತೆ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ jds ಕಾರ್ಯಕರ್ತರು. ನೋಡಿ, ಎಲ್ಲ ಕಡೆ ಹಸಿರು ಬಾವುಟ, jds ಬಾವುಟ ರಾರಾಜಿಸ್ತಾ ಇದೆ. ಬಿಜೆಪಿ ಬಾವುಟವು ಕೂಡ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ Hassan Lok Sabha ಕ್ಷೇತ್ರದಿಂದ ಕಣಕ್ಕಿಳಿದಿರುವ Prajwal Revanna ಅವರಿಗೆ ಈ ಬಾರಿ ಗೆಲುವು ಅಷ್ಟೊಂದು ಈಸಿ ಇದೆಯಾ ಅಂತ ಹೇಳಿ ನೋಡಿದಾಗ ಟಫ್ ಫೈಟ್ ಇದೆ ಹಾಸನದಲ್ಲಿ. ಹಾಗಾಗಿ ಶಕ್ತಿ ಪ್ರದರ್ಶನದ ಮೂಲಕ ಹಾಸನ jds ಭದ್ರ ಕೋಟೆ, ಆ ಕೋಟೆಯಲ್ಲಿ ಮತ್ತೆ NDA, ಮತ್ತೆ ಹಾಸನದಲ್ಲಿ Prajwal Revanna ಗೆಲ್ಲುವ ಮೂಲಕ NDA ಕೈ ಬಲಪಡಿಸೋದು, ಅದರಲ್ಲೂ ಕೂಡ ಹಾಸನದಲ್ಲಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸೋದಕ್ಕೆ ಇವತ್ತು ಶಕ್ತಿ ಪ್ರದರ್ಶನವನ್ನ Prajwal Revanna ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯ ಬಿಜೆಪಿ ಮತ್ತೆ jds ಕಾರ್ಯಕರ್ತರಿದ್ದಾರೆ. ಬಿಜೆಪಿ ಬಾವುಟಗಳು, jds ಬಾವುಟಗಳು ಹಾರಾಟ ಆಗ್ತಾ ಇದೆ. Prajwal Revanna ಅವರು ಬೃಹತ್ ಸಮಾವೇಶವನ್ನ ಮಾಡ್ತಾ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಅದರಲ್ಲಿ ಸೇರಿದ್ದಾರೆ. Prajwal Revanna ಬೃಹತ್ ಸಮಾವೇಶದಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಮತ್ತೊಮ್ಮೆ Prajwal Revanna ಅವರನ್ನ ಗೆಲ್ಲಿಸಬೇಕು ಅನ್ನುವ ಉದ್ದೇಶದಿಂದ ಕಾರ್ಯಕರ್ತರು ಹೊಸ ಹುರುಪಿನಲ್ಲಿದ್ದಾರೆ. ಹಾಸನದಲ್ಲಿ ಇವತ್ತು ನಾಮಪತ್ರವನ್ನ
माइक ट्रांसलेशन के लिए माइक दे देना। ಎಲ್ಲರಿಗೂ ನಮಸ್ಕಾರಂ. ಕನ್ನಡ ಸ್ವಲ್ಪ ಸ್ವಲ್ಪ ಮಾಡ್ತಿಲ್ಲ. चलो मैं आपसे हिंदी में बात करूंगा। आज की मंड्या की इस सभा में मेरे साथ में हमारे पार्टी के वरिष्ठ नेता एक्स चीफ मिनिस्टर येडियूरप्पा जी और ex chief minister Kumar Swamy ji.
ಎಲ್ಲ ಸಮಸ್ತ ಮಂಡ್ಯ ಜಿಲ್ಲೆಯ jds ಮತ್ತು ಬಿಜೆಪಿಯ ಎಲ್ಲ ಕಾರ್ಯಕರ್ತ ಬಂಧು ಮತದಾರರಿಗೆ ಪಾದಗಳಿಗೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತೇನು ಮಂಡ್ಯ ಜಿಲ್ಲೆಯಲ್ಲಿ ಧರ್ಮ ಯುದ್ಧ ನಡೀತಿದೆ. ಈ ಯುದ್ಧದಲ್ಲಿ ಕುಮಾರಣ್ಣನಿಗೆ ಜಯ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ಈ ಧರ್ಮ ಯುದ್ಧದಲ್ಲಿ ಕುಮಾರಣ್ಣ ಜಯಶಾಲಿಯಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕಾವೇರಿ ನದಿ ನೀರಿನ ಸಮಸ್ಯೆಯನ್ನ ಇವತ್ತು ಬಗೆಹರಿಸ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ವಿಶ್ವಾಸ ಇಟ್ಟು ಲಕ್ಷಾಂತರ ಮಂದಿ ಜನರು ಇವತ್ತು ಕುಮಾರಣ್ಣ ನಾಮಪತ್ರಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಯಥಾ.